ಈ ಒಂದು ಜಗತ್ತಿನಲ್ಲಿ ನಾವು ಬೇರೆ ಬೇರೆ ರೀತಿಯ ವ್ಯಕ್ತಿಗಳನ್ನ ನೋಡ್ತೀವಿ. ಪ್ರತಿಯೊಬ್ಬ ವ್ಯಕ್ತಿಯ ವಿಚಾರ ಮಾಡುವಂತಹ ರೀತಿ ಬೇರೆ ಬೇರೆ ಆಗಿರುತ್ತೆ. ಈ ಒಂದು ಸಮಾಜದಲ್ಲಿ ನಾವು ನಾಲ್ಕು ರೀತಿಯ ವ್ಯಕ್ತಿಗಳನ್ನ ನೋಡಬಹುದು. ಅಂದ್ರೆ ನಾಲ್ಕು ರೀತಿಯ ತಲೆಗಳನ್ನ ನಾವು ನೋಡಬಹುದು. ಅತಂತ್ರ ತಲೆ, ಪರತಂತ್ರ ತಲೆ, ಕುತಂತ್ರ ತಲೆ ಮತ್ತು ಸ್ವತಂತ್ರ ತಲೆ. ಮೊದಲನೇದಾಗಿ ಅತಂತ್ರ ತಲೆ. ಅತಂತ್ರ ತಲೆ ಇರುವಂತಹ ವ್ಯಕ್ತಿಗಳು ಹೇಗೆಂದ್ರೆ, ಇವರು ತನಗೂ ಏನೂ ತಿಳಿಯೋದಿಲ್ಲ, ಮತ್ತೊಬ್ಬರು ಹೇಳಿದನ್ನು ಕೂಡ ಇವರು ಕೇಳೋದಿಲ್ಲ. ಇದರಿಂದ ಏನಾಗುತ್ತೆ, ಇವರಿಗೆ ಯಾವುದೇ ವಿಷಯ ಇರಲಿ ಅದರಲ್ಲಿ ಒಂದು ನಿರ್ಧಾರಕ್ಕೆ ಬರ್ಲಿಕ್ಕೆ ಇವರಿಗೆ ಆಗೋದಿಲ್ಲ. ನಮ್ಮ ಈ ಲೈಫ್ ನಲ್ಲಿ ಯಾವುದೇ ವಿಷಯ ಇರಲಿ ಅದರಲ್ಲಿ ನಾವು ಒಂದು ನಿರ್ಧಾರ ತಗೋಬೇಕಾದ್ರೆ ನಮಗೆ ಎರಡು ಪಾಯಿಂಟ್ಸ್ ಬೇಕು. ಒಂದು, ಆ ಒಂದು ವಿಷಯದ ಬಗ್ಗೆ ನಮಗೆ ನಾಲೆಜ್ ಇರಬೇಕು. ಇಲ್ಲಂದ್ರೆ ಆ ಒಂದು ವಿಷಯದ ಬಗ್ಗೆ ಯಾವ ವ್ಯಕ್ತಿಯ ಹತ್ತಿರ ಆ ನಾಲೆಜ್ ಇದೆ ಆ ಒಂದು ವ್ಯಕ್ತಿಯ ಮೇಲೆ ನಮಗೆ ನಂಬಿಕೆ ಇರಬೇಕು. ಸೊ ಹೀಗೆ ನಮ್ಮ ಲೈಫ್ ನಲ್ಲಿ ಬರುವಂತ ಯಾವುದೇ ವಿಷಯ ಇರಲಿ ಅದರ ಬಗ್ಗೆ ನಮಗೆ ಕ್ಲಾರಿಟಿ ಬರಬೇಕಾದ್ರೆ ಒಂದು ನಮ್ಮ ಹತ್ತಿರ ನಾಲೆಜ್ ಇರಬೇಕು, ಇಲ್ಲ ನಾವು ನಾಲೆಜ್ ಇರುವಂತ ವ್ಯಕ್ತಿ ಮೇಲೆ ನಂಬಿಕೆ ಇರಬೇಕು. ಅತಂತ್ರ ತಲೆ ಇರುವಂತಹ ವ್ಯಕ್ತಿ ಏನ್ ಮಾಡ್ತಾನೆ, ತನಗೆ ಆ ವಿಷಯದ ಬಗ್ಗೆ ನಾಲೆಜ್ ಕೂಡ ಇರೋದಿಲ್ಲ ಅಥವಾ ಅದರ ಬಗ್ಗೆ ನಾಲೆಜ್ ಅನ್ನ ಇವನು ಗಳಿಸಲಿಕ್ಕೆ ಪ್ರಯತ್ನ ಮಾಡೋಲ್ಲ. ಮತ್ತೆ ಆ ವಿಷಯದ ಬಗ್ಗೆ ಏನ್ ನಾಲೆಜ್ ಇರುತ್ತೆ ಅಂತ ಒಂದು ವ್ಯಕ್ತಿ ಬಂದು ಹೇಳಿದ್ರು ಕೂಡ ಇವನು ಒಪ್ಪಿಕೊಳ್ಳೋದಿಲ್ಲ. ಇದರಿಂದ ಏನಾಗುತ್ತೆ, ಅಂತ ಒಂದು ವ್ಯಕ್ತಿ ತನ್ನ ಜೀವನದಲ್ಲಿ ಯಾವುದೇ ಒಂದು ಡಿಸಿಷನ್ಸ್ ಅನ್ನ ಆದಷ್ಟು ಬೇಗನೆ ತೆಗೆದುಕೊಳ್ಳುವಂತ ಸಾಮರ್ಥ್ಯ ಅವನಿಗೆ ಬರೋದಿಲ್ಲ. ಅತಂತ್ರ ತಲೆ ಇರುವಂತಹ ವ್ಯಕ್ತಿ ಏನ್ ಮಾಡ್ತಾನೆ, ಯಾವುದನ್ನು ಕೂಡ ನಂಬೋದಿಲ್ಲ, ಎಲ್ಲವೂ ಕೂಡ ಸುಳ್ಳು, ಎಲ್ಲವೂ ಕೂಡ ಫೇಕ್, ಈ ರೀತಿಯ ಒಂದು ಮೆಂಟಾಲಿಟಿ ಆ ವ್ಯಕ್ತಿಗೆ ಬರುತ್ತೆ. ಇನ್ನೊಂದು ತಲೆ ಯಾವುದಂದ್ರೆ ಪರತಂತ್ರ ತಲೆ. ಪರತಂತ್ರ ಅಂದ್ರೆ ಮತ್ತೊಬ್ಬರಿಗೆ ಅಧೀನ ಆಗಿರುವಂತಹ ತಲೆ. ಅಂದ್ರೆ ಇವರ ತಲೆಯ ಏನು ರಿಮೋಟ್ ಏನಿರುತ್ತೆ ಅದು ಮತ್ತೊಬ್ಬರ ಕೈಯಲ್ಲಿ ಇರುತ್ತೆ, ಬೇರೆಯವರು ಇವರ ತಲೆಯನ್ನ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಪರತಂತ್ರ ತಲೆ ಇರುವಂತಹ ಜನ ಏನ್ ಮಾಡ್ತಾರೆ, ಯಾವುದೇ ವಿಷಯ ಇರಲಿ ಅದನ್ನ ಕಣ್ಣು ಮುಚ್ಚಿ ನಂಬಿಬಿಡ್ತಾರೆ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ನಿಜ, ಯಾವುದು ಸುಳ್ಳು ಎಂಬುದರ ಬಗ್ಗೆ ಇವರು ವಿಚಾರ ಮಾಡಲಿಕ್ಕೆ ಹೋಗೋದಿಲ್ಲ. ಈ ಪರತಂತ್ರ ತಲೆ ಇರುವಂತಹ ಜನ ಏನ್ ಮಾಡ್ತಾರೆ ಅಂದ್ರೆ, ಇವರು ಸಮಾಜದಲ್ಲಿ ಮೆಜಾರಿಟಿ ಅಂದ್ರೆ ಜಾಸ್ತಿ ಜನ ಏನ್ ಮಾಡ್ತಾ ಇರ್ತಾರೆ ಅದನ್ನ ನೋಡಿ ಅದನ್ನೇ ನಿಜ ಅಂತ ನಂಬಿಬಿಡ್ತಾರೆ, ಹಾಗೂ ಅವರು ಮಾಡೋದನ್ನೇ ಕೂಡ ಇವರು ಫಾಲೋ ಮಾಡ್ಬಿಡ್ತಾರೆ. ಈ ರೀತಿಯ ಜನ ಹೇಗೆ ಅಂದ್ರೆ, ಇವರು ಗಾಳಿ ಆ ಕಡೆ ಬೀಸುತ್ತೆ ಆ ಕಡೆ ಹಾರೋದು. ಇವರಿಗೆ ಯಾವುದೇ ವಿಷಯದ ಮೇಲೆ ಪರ್ಟಿಕ್ಯುಲರ್ ಆದ ಒಂದು ಸ್ಟ್ಯಾಂಡ್ ಇರೋದಿಲ್ಲ. ಒಂದು ಕುರಿ ಬಾವಿಗೆ ಬಿದ್ದರೆ ಹೇಗೆ ಎಲ್ಲಾ ಕುರಿಗಳು ಕೂಡ ಅದನ್ನು ಫಾಲೋ ಮಾಡಿ ಬಾವಿಗೆ ಬೀಳ್ತವೆ, ಅದೇ ರೀತಿ ಪರತಂತ್ರ ತಲೆ ಇರುವಂತ ಜನ ಕೂಡ ಮಾಡ್ತಾರೆ. ಇನ್ನು ಮೂರನೆಯದಾಗಿ ಕುತಂತ್ರ ತಲೆ, ಅಂದ್ರೆ ಕುತಂತ್ರಗಳನ್ನ ಮಾಡುವಂತಹ ತಲೆ, ಮೋಸ ಮಾಡುವಂತಹ ತಲೆ. ಕುತಂತ್ರ ತಲೆ ಇರುವಂತಹ ವ್ಯಕ್ತಿ ಬುದ್ಧಿವಂತ ವ್ಯಕ್ತಿಯಾಗಿರ್ತಾನೆ. ಈ ರೀತಿಯ ವ್ಯಕ್ತಿ ಏನ್ ಮಾಡ್ತಾನೆ, ತನ್ನಲ್ಲಿರುವ ಬುದ್ಧಿವಂತಿಕೆಯನ್ನ, ಟ್ಯಾಲೆಂಟ್ ಅನ್ನ ತನಗೆ ಜೀವನದಲ್ಲಿ ಏನ್ ಬೇಕಾಗಿದೆ ಅದನ್ನ ಪಡೆದುಕೊಳ್ಳೋಕೆ ಬಳಸ್ಕೊಳ್ತಾನೆ. ಅಂದ್ರೆ ತನ್ನಲ್ಲಿರುವ ಬುದ್ಧಿವಂತಿಕೆಯನ್ನ ತನ್ನ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಾನೆ. ಈ ಕುತಂತ್ರ ತಲೆ ಇರುವಂತವರು ಬೇರೆಯವರ ಬಗ್ಗೆ ಬಹಳ ಸ್ಟಡಿ ಮಾಡ್ತಾರೆ. ಮತ್ತೊಬ್ಬರ ವೀಕ್ನೆಸ್ ಬಗ್ಗೆ ಕೂಡ ಇವರು ತಿಳಿದುಕೊಳ್ತಾರೆ. ಮತ್ತೊಬ್ಬರನ್ನ ಹೇಗೆ ಕನ್ವಿನ್ಸ್ ಮಾಡಬೇಕು, ಮತ್ತೊಬ್ಬರನ್ನ ನಮ್ಮ ಕಡೆ ಹೇಗೆ ಸೆಳೆದುಕೊಳ್ಬೇಕು ಎಂಬುದರ ಬಗ್ಗೆ ಇವರಿಗೆ ಸರಿಯಾಗಿ ನಾಲೆಜ್ ಇರುತ್ತೆ. ಈ ಕುತಂತ್ರ ತಲೆ ಇರುವಂತಹ ವ್ಯಕ್ತಿಗಳಿಗೆ ಆಕರ್ಷಕವಾಗಿ ಮಾತಾಡುವಂತಹ ಕಲೆ ಇರುತ್ತೆ. ಈ ಒಂದು ಕಲೆಯನ್ನು ಅವರು ಬಳಸಿಕೊಂಡು ಜನರನ್ನ ಮೋಡಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಈ ಕುತಂತ್ರ ತಲೆ ಇರುವಂತಹ ವ್ಯಕ್ತಿಗಳಿಗೆ ಸಮಾಜದ ಜನರನ್ನ ಹೇಗೆ ಮೂರ್ಖ ಮಾಡೋದು ಎಂಬುದು ಗೊತ್ತಿರುತ್ತೆ. ಇನ್ನೊಂದು ತಲೆ ಯಾವುದೆಂದರೆ ಸ್ವತಂತ್ರ ತಲೆ. ಸ್ವತಂತ್ರ ತಲೆ ಇರುವಂತಹ ವ್ಯಕ್ತಿಗಳು ಮತ್ತೊಬ್ಬರ ಪ್ರಭಾವಕ್ಕೆ ಅಷ್ಟು ಈಸಿ ಆಗಿ ಬರೋದಿಲ್ಲ. ಕುತಂತ್ರ ತಲೆ ಇರುವಂತಹ ವ್ಯಕ್ತಿ ಒಬ್ಬ ಪರತಂತ್ರ ತಲೆ ಇರುವಂತಹ ವ್ಯಕ್ತಿಯನ್ನ ಬಹಳ ಸುಲಭವಾಗಿ ಇನ್ಫ್ಲೂಯೆನ್ಸ್ ಮಾಡಬಹುದು. ಆದರೆ ಸ್ವತಂತ್ರ ತಲೆ ಇರುವಂತಹ ವ್ಯಕ್ತಿಯನ್ನ ಇನ್ಫ್ಲೂಯೆನ್ಸ್ ಮಾಡೋದು ಕಷ್ಟ. ಸ್ವತಂತ್ರ ತಲೆ ಇರುವಂತಹ ವ್ಯಕ್ತಿಗಳು ಸಮಾಜದಲ್ಲಿ ಮೆಜಾರಿಟಿ ಜನ ಏನ್ ಮಾಡ್ತಾ ಇದ್ದಾರೆ ಅದನ್ನ ಫಾಲೋ ಮಾಡೋದಿಲ್ಲ, ಅಥವಾ ಅಧಿಕಾರದಲ್ಲಿ ಇರೋರು ಏನ್ ಮಾಡ್ತಾ ಇದ್ದಾರೆ ಅದನ್ನ ಫಾಲೋ ಮಾಡೋದಿಲ್ಲ. ಸ್ವತಂತ್ರ ತಲೆ ಇರುವಂತಹ ವ್ಯಕ್ತಿ ಏನ್ ಮಾಡ್ತಾನೆ, ಯಾವುದೋ ಒಂದು ವಿಷಯದ ಬಗ್ಗೆ ಯಾರಾದರೂ ತಮ್ಮ ಅಭಿಪ್ರಾಯವನ್ನ ಕೊಟ್ರೆ ಅದನ್ನ ಕಣ್ಣು ಮುಚ್ಚಿ ನಂಬೋದಿಲ್ಲ. ಆ ಒಂದು ವಿಷಯದ ಬಗ್ಗೆ ಇವನೇನ್ ಮಾಡ್ತಾನೆ, ಮೊದಲು ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾನೆ. ತಾನು ಏನ್ ಕಲೆಕ್ಟ್ ಮಾಡಿರುವಂತ ಇನ್ಫಾರ್ಮೇಶನ್ ಏನಿದೆ ಅದನ್ನ ಬೇರೆ ಬೇರೆ ಸೋರ್ಸ್ಗಳಿಂದ ವೆರಿಫೈ ಮಾಡಿ ನೋಡ್ತಾನೆ. ನಾನು ತಿಳಿದುಕೊಂಡಿರುವಂತಹ ಮಾಹಿತಿ ಏನಿದೆ ಅದು ನಿಜವೋ ಸುಳ್ಳೋ ಎಂಬುದನ್ನ ಅವನು ಚೆಕ್ ಮಾಡಿ ನೋಡ್ತಾನೆ. ಪರತಂತ್ರ ತಲೆ ಇರುವಂತಹ ವ್ಯಕ್ತಿಗಳು ಹೊರಗಿನ ಲೌಕಿಕ ಜನರ ಒಂದು ಧ್ವನಿಗೆ ಹೆಚ್ಚಿನ ಮಹತ್ವವನ್ನು ಕೊಟ್ರೆ, ಸ್ವತಂತ್ರ ತಲೆ ಇರುವಂತಹ ವ್ಯಕ್ತಿಗಳು ತಮ್ಮ ಅಂತರಾತ್ಮದ ಧ್ವನಿಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ. ಇನ್ನು ಕುತಂತ್ರ ತಲೆ ಮತ್ತು ಸ್ವತಂತ್ರ ತಲೆ ಈ ವ್ಯಕ್ತಿಗಳ ನಡುವೆ ಡಿಫರೆನ್ಸ್ ಏನಿರುತ್ತೆ ಅಂದ್ರೆ, ಕುತಂತ್ರ ತಲೆ ಇರುವಂತಹ ವ್ಯಕ್ತಿ ತನ್ನ ಹಿತಕ್ಕಾಗಿ ತನ್ನ ಬುದ್ಧಿವಂತಿಕೆಯನ್ನು ಬಳಸ್ಕೊಳ್ತಾ ಇರ್ತಾನೆ. ಆದರೆ ಸ್ವತಂತ್ರ ತಲೆ ಇರುವಂತಹ ವ್ಯಕ್ತಿ ಸಮಾಜದ ಹಿತಕ್ಕಾಗಿ, ಮತ್ತೊಬ್ಬರ ಹಿತಕ್ಕಾಗಿ ತನ್ನ ಬುದ್ಧಿವಂತಿಕೆಯನ್ನು ಬಳಸ್ಕೊಳ್ತಾನೆ. ಕುತಂತ್ರ ತಲೆ ಇರುವಂತಹ ವ್ಯಕ್ತಿಗಳು ಯಾರು ಎಂಬುದು ನಮಗೆ ಗೊತ್ತಾಗಬೇಕಾದರೆ ನಾವು ಏನ್ ಚೆಕ್ ಮಾಡ್ಬೇಕಂದ್ರೆ, ಆ ಒಂದು ವ್ಯಕ್ತಿಯ ನುಡಿ ಮತ್ತು ನಡೆ ಬೇರೆ ಬೇರೆ ಆಗಿರುತ್ತೆ. ಅವನು ನುಡಿದಂತೆ ನಡೆಯೋದಿಲ್ಲ. ಇನ್ನೊಂದು ಪಾಯಿಂಟ್ ಏನಂದ್ರೆ, ಕುತಂತ್ರ ತಲೆ ಇರುವಂತಹ ವ್ಯಕ್ತಿಗಳ ಹತ್ತಿರ ಅಹಂಕಾರ ಇರುತ್ತೆ. ನಾನು ಮಾಡಿದೆ, ನನ್ನಿಂದಿದು ಆಯಿತು ಎನ್ನೋದನ್ನ ಅವರು ಹೇಳ್ಕೊಳ್ತಾ ಇರ್ತಾರೆ. ನಾನು ತಿಳಿದುಕೊಂಡಿದ್ದು ಮಾತ್ರ ನಿಜ, ಉಳಿದಿದ್ದೆಲ್ಲ ಸುಳ್ಳು ಎನ್ನುವಂತ ಅತಂತ್ರ ತಲೆ ಆಗೋದು ಬೇಡ. ಬೇರೆಯವರು ಮಾಡೋದನ್ನ ಕಣ್ಣು ಮುಚ್ಚಿ ಫಾಲೋ ಮಾಡುವಂತಹ ಪರತಂತ್ರ ತಲೆ ಆಗೋದು ಕೂಡ ಬೇಡ. ಅಥವಾ ನಮ್ಮಲ್ಲಿರುವ ಬುದ್ಧಿವಂತಿಕೆಯನ್ನ, ಸ್ಕಿಲ್ಸ್ ಅನ್ನ ಮಿಸ್ಯೂಸ್ ಮಾಡಿ ತನ್ನ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುವಂತಹ ಕುತಂತ್ರ ತಲೆ ಆಗೋದು ಬೇಡ. ನಾವು ಆದಷ್ಟು ಓಪನ್ ಮೈಂಡೆಡ್ ಆಗಿ, ಆದಷ್ಟು ನಾಲೆಜ್ ಅನ್ನ ಗಳಿಸಿ, ಮತ್ತೊಬ್ಬರ ಮೇಲೆ ಡಿಪೆಂಡ್ ಆಗಿರದೆ ಸ್ವತಂತ್ರ ತಲೆಗಳಾಗಿ ಬದುಕೋಣ.